ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನೀವು ನನಗೆ ಸಹಾಯ ಮಾಡ್ತಾ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆಶೀರ್ವಾದವನ್ನು ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯೋತ್ಸವ. ಎಸ್, ಈ ರಾಜ್ಯೋತ್ಸವದ ಸಂಭ್ರಮ ಎಲ್ಲೆಡೆ ಕಾಣ್ತಾ ಇದೆ. ಕನ್ನಡದ ಮಾತು, ಕನ್ನಡದ ಅಸ್ಮಿತೆ, ಕನ್ನಡ ಕನ್ನಡ ಕನ್ನಡ. ಆದರೆ ಇವತ್ತಿನ ಸಂದರ್ಭದಲ್ಲಿ ಪ್ರಾದೇಶಿಕ ಭಾಷೆ, ಸಂಸ್ಕೃತಿ, ಪರಂಪರೆ ಎಲ್ಲವೂ ಕೂಡ ನಾಶ ಆಗ್ತಾ ಇದೆ. ಎಲ್ಲವನ್ನ ಉದ್ದೇಶಪೂರ್ವಕವಾಗಿ ನಾಶಪಡಿಸಲಾಗ್ತಾ ಇದೆ. ಯಾಕೆಂದರೆ ಒಂದು ದೇಶ, ಒಂದು ಭಾಷೆ, ಒಂದು ಆಹಾರ ಸಂಸ್ಕೃತಿ ಅನ್ನುವ ಒಂದು ವಾತಾವರಣವನ್ನು ಈ ದೇಶದಲ್ಲಿ ಪ್ರಭುತ್ವ ಸೃಷ್ಟಿಸ್ತಾ ಇದೆ. ಭಾಷೆ ಅಂದರೆ ಹಿಂದಿ, ಸಂಸ್ಕೃತಿ ಅಂತಂದರೆ ಉತ್ತರ ಭಾರತದ ಸಂಸ್ಕೃತಿ ಅನ್ನುವ ವಾತಾವರಣಕ್ಕೆ ನಾವು ಬಂದು ತಲುಪಿದ್ದೇವೆ. ಇದೊಂದು ಅಪಾಯಕಾರಿಯಾದ ಸ್ಥಿತಿ. ಆದರೆ ನಮಗೆ ಅರಿವು ಆಗ್ತಾ ಇಲ್ಲ. ನಾವು ಸಂಭ್ರಮ ಪಡ್ತಾ ಇದ್ದೀವಿ. ಈ ಸಂಭ್ರಮದ ಹಿಂದೆ ಒಂದು ಅಪಾಯದ ಗಂಟೆ ಇದೆ ಅಂತ. ಸೊ ನಾನು ಹಲವು ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಇದು ಮೊದಲನೇದಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ 68 ಸಾಧಕರಿಗೂ ಕೂಡ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಆದರೆ ಈ ಸಾಧಕರಿಗೆ ಪ್ರಶಸ್ತಿ ನೀಡುವುದಿದೆಯಲ್ಲ, ಇದು ಯಾವ ರೀತಿ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಈ ಅರ್ಜಿ ಹಾಕುವ ಪರಂಪರೆ ಏನು ಬಂದಿದೆ, ಇದು ಸರ್ಕಾರ ಜನರಿಗೆ ಮಾಡುವ ಅವಮಾನ. ನೀವು ಅರ್ಜಿ ಹಾಕಿ ಪ್ರಶಸ್ತಿ ಪಡೆಯುವುದಿದೆಯಲ್ಲ, ಅಂತ ಹೀನಾಯ ಸ್ಥಿತಿಗೆ ಈ ಪ್ರಶಸ್ತಿ ಬಂದು ತಲುಪಿದೆ. ಸರ್ಕಾರ ಸಾಧಕರನ್ನು ಗುರುತಿಸಬೇಕೇ ಹೊರತು ಅರ್ಜಿ ಹಾಕಿ ಸುಮಾರು 25,000 ಅರ್ಜಿಗಳು ಬಂದಿದ್ವಂತೆ. ಶಿವ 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 ಶಿವ, ಬಿಡಿ, ಆ ಸುದ್ದಿ ಬಿಟ್ಟುಬಿಡ. ಸೊ ಇನ್ನೊಂದು ಭಾಳ ಮಹತ್ವದ ಸುದ್ದಿ ಇದು. ಐಫೋನ್ ಏನಿದೆ ಸಂಸ್ಥೆ ಇದೆ, ಆ ಐಫೋನ್ ಸಂಸ್ಥೆ ಒಂದು ಮಾಹಿತಿಯನ್ನು ತನ್ನ ಗ್ರಾಹಕರಿಗೆ ಕೆಲವರಿಗೆ ನೀಡಿದೆ. ಏನದು ಆ ಸುದ್ದಿ? ಇವತ್ತು ಬಹಳ ಮಹತ್ವದ ಸುದ್ದಿ. ತಮ್ಮ ಐಫೋನ್ ಹ್ಯಾಕ್ ಮಾಡಲು ಸರ್ಕಾರಿ ಪ್ರಾಯೋಜಿತ ದಾಳಿಕೋರರು ಯತ್ನಿಸುತ್ತಿರುವುದಾಗಿ ಆ್ಯಪಲ್ ಕಂಪನಿ ಎಚ್ಚರಿಕೆಯ ಸಂದೇಶ ನೀಡಿದೆ. ಆ್ಯಪಲ್ ಕಂಪನಿ ತಮ್ಮ ಕೆಲವು ಗ್ರಾಹಕರಿಗೆ ಎಚ್ಚರಿಕೆಯ ಒಂದು ಸಂದೇಶ ನೀಡಿದೆ. ಅದರಲ್ಲಿ ಸರ್ಕಾರಿ ಪ್ರಾಯೋಜಿತ ದಾಳಿಕೋರರು ಅನ್ನುವ ಶಬ್ದವನ್ನು ಆ್ಯಪಲ್ ಸಂಸ್ಥೆ ಬಳಸಿದೆ. ಸರ್ಕಾರಿ ಪ್ರಾಯೋಜಿತ ಈ ದಾಳಿಕೋರರು ಯಾರು? ಒಂದಂತೂ ಸ್ಪಷ್ಟ, ಸರ್ಕಾರಿ ಪ್ರಾಯೋಜಿತ.
ಅಂದರೆ ಸರ್ಕಾರವೇ ಈ ದಾಳಿಕೋರರನ್ನು ಬಿಟ್ಟಿದೆ. ತನ್ನ ಆ್ಯಪಲ್ ಸಂಸ್ಥೆಯ ಗ್ರಾಹಕರು ಯಾರಿದ್ದಾರೆ, ಯಾರು ಆ್ಯಪಲ್ ಮೊಬೈಲನ್ನು ಹೊಂದಿರ್ತಾರೆ, ಅವರ ಮಾಹಿತಿಯನ್ನು ಸಂಗ್ರಹಿಸುವಂತಹದ್ದು. ಸೊ ಇದು ಭಾಳ ಗಂಭೀರ ವಿಚಾರ ಅಲ್ವಾ? ಜನತಂತ್ರ ವ್ಯವಸ್ಥೆಯಲ್ಲಿ ನಿಮ್ಮ ಹಕ್ಕನ್ನು ಕಸಿದುಕೊಳ್ಳುವಂತಹದ್ದು, ಬೇರೆಯವರ ಮನೆಯ ಬೆಡ್ರೂಮ್ನಲ್ಲಿ ಬಗ್ಗಿ ನೋಡುವಂತಹದ್ದು ಕಳ್ಳತನ ಇದು, ನೀಚತನ ಇದು. ಇದು ಸರ್ಕಾರ ಪ್ರಾರಂಭಿಸಿದೆ ಅಂತ. ಸೊ ಈ ವಿಚಾರವನ್ನು ಮುಂದಿಟ್ಟುಕೊಂಡು ವಿರೋಧ ಪಕ್ಷಗಳು ಈಗಾಗಲೇ ಕೇಂದ್ರದ ಮೇಲೆ ದಾಳಿ ನಡೆಸೋದಕ್ಕೆ ಪ್ರಾರಂಭಿಸಿವೆ. CPIMನ ಸೀತಾರಾಮ್ ಯೆಚೂರಿಯವರು ಪ್ರಧಾನಿಯವರಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ಹಾಗೆ ಕಾಂಗ್ರೆಸ್ ಕೆಲವು ನಾಯಕರುಗಳು ಕೂಡ ಪತ್ರ ಬರೆದಿದ್ದಾರೆ. ಹಾಗೆಯೇ ಹಲವರು ಹೇಳಿಕೆ ನೀಡಿದ್ದಾರೆ. ಶಶಿ ತರೂರ್ ಕಾಂಗ್ರೆಸ್ ಸಂಸದ ಅವರು ಹೇಳ್ತಾರೆ, ನನಗೂ ಆ್ಯಪಲ್ ಕಂಪನಿಯಿಂದ ಸಂದೇಶ ಬಂದಿದೆ, ಸಂದೇಶವನ್ನು ಪರಿಶೀಲಿಸಿದ್ದು ಅದು ಅಧಿಕೃತ ಎಂದು ದೃಢಪಟ್ಟಿದೆ ಅಂತ ಶಶಿ ತರೂರ್ ಹೇಳ್ತಿದ್ದಾರೆ. ಶಶಿ ತರೂರ್ ಅವರ ಆ್ಯಪಲ್ ಮೊಬೈಲ್ ಏನಿದಾನೆ ಅದನ್ನು ಹ್ಯಾಕ್ ಮಾಡಲಾಗ್ತಾ ಇದೆ. ಹಾಗೆಯೇ ಪವನ್ ಖೇರಾ ಅನ್ನುವರು ಕಾಂಗ್ರೆಸ್ ನಾಯಕರು, ಅವರು ಹೇಳ್ತಾರೆ, ವಕ್ತಾರರು, ನನ್ನಂಥ ತೆರಿಗೆದಾರರ ಹಣದಲ್ಲಿ ಅಧಿಕಾರಿಗಳು ಇಂತಹ ಕೆಲಸದಲ್ಲಿ ತೊಡಗುವಂತೆ ಮಾಡಿರುವುದು ನನಗೇನು ಖುಷಿ ತಂದಿದೆ, ಇದಕ್ಕಿಂತ ಮುಖ್ಯ ಕೆಲಸ ಇಲ್ವಾ, ಮೋದಿಯವರೇ ಈ ರೀತಿ ಏಕೆ ಮಾಡ್ತಾ ಇದ್ದೀರಿ ಅಂದರೆ ನೇರವಾಗಿ ಪವನ್ ಖೇರಾ ಮೋದಿಯವರೇ ನೀವೇಕೆ ಇದನ್ನು ಮಾಡ್ತಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ. ಅಂದರೆ ಅವರ ಪ್ರಕಾರ ಇದರ ಹಿಂದೆ ಪ್ರಧಾನಿ ಮೋದಿಯವರು ಇದ್ದಾರೆ ಅಂತ. ಹಾಗೆ AAP ನಾಯಕ ರಾಘವ್ ಚಡ್ಡಾ ಅವರು ಹೇಳ್ತಾರೆ, ನನ್ನ ಸಂಸದೀಯ ಕಾರ್ಯಗಳಿಗಾಗಿ ಮೋದಿ ಸರ್ಕಾರದ ಸರ್ವಾಧಿಕಾರಿ ಧೋರಣೆಗಳನ್ನು ಪ್ರಶ್ನಿಸುವುದಕ್ಕಾಗಿ ಸ್ಮಾರ್ಟ್ಫೋನ್ ಬಳಸುತ್ತೇನೆ. ನನ್ನ ಹಲವು ಪ್ರಕರಣಗಳಿಗೆ ಸಂಬಂಧಿಸಿ ವಕೀಲರೊಂದಿಗೆ ಚರ್ಚೆ ನಡೆಸುವುದನ್ನು ಬಳಸ್ತೇನೆ. ನನ್ನ ಸ್ಮಾರ್ಟ್ಫೋನ್ ಮಾತ್ರವಲ್ಲ, ದೇಶದ ಪ್ರಜಾತಾಂತ್ರಿಕ ಮೌಲ್ಯಗಳು ಕೂಡ ದಾಳಿಗೆ ಒಳಗಾಗಿವೆ. ಸೊ ರಾಘವ್ ಚಡ್ಡಾ ಅವರ ಪ್ರಕಾರ ದೇಶದ ಪ್ರಜಾತಾಂತ್ರಿಕ ಮೌಲ್ಯಗಳ ಮೇಲೆ ದಾಳಿ ನಡೆದಿದೆ ಅಂತ. ಇದು ಪ್ರಜಾತಾಂತ್ರಿಕ ಮೌಲ್ಯಗಳ ದಾಳಿ ಅಲ್ವೋ? ಯೋಚಿಸಿ, ನೀವೇನೇ ಯೋಚಿಸಿ, ನಾನು ಹೇಳಬೇಕಾಗಿಲ್ಲ. ನಿಮ್ಮ ವೈಯಕ್ತಿಕ ಹಕ್ಕುಗಳಿರ್ತವಲ್ಲ, ನೀವು ಯಾರ ಜೊತೆ ಮಾತನಾಡ್ತೀರಿ, ಏನನ್ನು ಮಾತಾಡ್ತೀರಿ, ಏನನ್ನು ಚರ್ಚೆ ಮಾಡ್ತೀರಿ, ಇದನ್ನೆಲ್ಲ ಸಂಗ್ರಹಿಸುವಂಥದ್ದು.
ಸೊ ಒಂದು ಹಂತದಲ್ಲಿ ನೀವು ದೇಶದ್ರೋಹಿಗಳನ್ನು ಫೋನ್ಗಳನ್ನು ಟ್ಯಾಪ್ ಮಾಡಿದರೆ I can agree. ಯಾರು ದೇಶದ್ರೋಹಿಗಳಿದ್ದಾರೆ ಅವರ ಫೋನು, ಉಗ್ರಗಾಮಿಗಳೇನಿದ್ದಾರೆ ಅವರ ಫೋನು, I agree. ಆದರೆ ಪ್ರತಿಪಕ್ಷದ ನಾಯಕರುಗಳೇನಿದ್ದಾರೆ, BJPಯನ್ನು ವಿರೋಧಿಸುವಂಥವರು, ಅವರ ಫ್ಯಾನ್ಗಳನ್ನು ಅವರ ಫೋನ್ಗಳನ್ನು ಟ್ಯಾಪ್ ಮಾಡುವ ಅಗತ್ಯ ಇತ್ತ? ಇದು ಯಾವ ಮಾದರಿ ಅಂತ. ಹಾಗೆ ನೋಡಿದ್ರೆ ಕರ್ನಾಟಕದ ಕೂಡ ಫೋನ್ ಟ್ಯಾಪಿಂಗಿನ ಸುದೀರ್ಘ ಇತಿಹಾಸ ಇದೆ, ನಾನಿಲ್ಲ ಅಂತ ಹೇಳಲ್ಲ. ಹೆಗಡೆ ಕಾಲದಲ್ಲಿ ಪ್ರಕರಣ ಏನಿದೆ ಅದು ಹೊರಗಡೆ ಬಂತು, ಫೋನ್ ಟ್ಯಾಪಿಂಗಿಂದು ದೊಡ್ಡ ರಾಜಕೀಯ ಇಶ್ಯೂ ಆಗಿ ರಾಮಕೃಷ್ಣ ಹೆಗಡೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯಿತು. ಇದಾದ ಮೇಲೆ ಬಂದ ಬಹಳಷ್ಟು ಮುಖ್ಯಮಂತ್ರಿಗಳು ಈ ಫೋನ್ ಟ್ಯಾಪಿಂಗ್ ಮಾಡಿಸ್ತಾರೆ, ಅನುಮಾನನೇ ಬೇಕಾಗಿಲ್ಲ, ಫೋನ್ ಟ್ಯಾಪಿಂಗ್ ಮಾಡಿಸ್ತಾರೆ. ಅದು ಯಾವುದು ಗುಪ್ತಚರ ಇಲಾಖೆ ಇರುತ್ತೆ ಅವರು ಫೋನ್ ಟ್ಯಾಪಿಂಗನ್ನು ಮಾಡ್ತಾರೆ, ಆ ವರದಿಯನ್ನು ಮುಖ್ಯಮಂತ್ರಿಗಳೇ ಕೊಡ್ತಾರೆ. ಈ ಸಂಪ್ರದಾಯ ಇದೆ. ಇದರ ವಿರುದ್ಧ ಪ್ರತಿಭಟನೆಗಳು ಇನ್ನೊಂದು ಮತ್ತೊಂದು ಕೂಡ ಪ್ರಾರಂಭ ಆಗಿದೆ. ಆದರೆ ಈಗ ಕೇಂದ್ರ ಸರ್ಕಾರ ಫೋನ್ ಟ್ಯಾಪಿಂಗ್ ಅಲ್ಲ, ಅದು ಹೇಗೆಂದರೆ ನಿಮ್ಮ ಮೊಬೈಲ್ ಇರುತ್ತಲ್ಲ, ಮೊಬೈಲಿಗೆ ಒಂದು ತಂತ್ರಜ್ಞಾನವನ್ನು ಬಳಸಿ ಅದನ್ನು ನೇರವಾಗಿ ನೀವು ತೆಗೆದುಕೊಳ್ಳುವಂಥ. ಮೊದಲು ಹಂಗಿರಲಿಲ್ಲ, ಟ್ಯಾಪಿಂಗ್ ಮಾಡುವವರು ಅದನ್ನ ರೆಕಾರ್ಡ್ ಮಾಡ್ತಾಯಿದ್ರು. ಸ್ಟೇಟ್ ಇಂಟೆಲಿಜೆನ್ಸು ಟ್ಯಾಪ್ ಮಾಡುವಾಗ ಅದನ್ನ ರೆಕಾರ್ಡ್ ಮಾಡಿ ಅದನ್ನು ಮುಖ್ಯಮಂತ್ರಿಗೋ ಇನ್ನೊಬ್ಬರಿಗೋ ತಲುಪಿಸ್ತಾ ಇದ್ರು. ಆದರೆ ಈಗ ಪೆಗಾಸಸ್ ಗಲಾಟೆ ತಮಗೆ ಗೊತ್ತಿರ್ಬೋದು, ಅದು ಇಸ್ರೇಲಿ ತಂತ್ರಜ್ಞಾನ. ಆ ತಂತ್ರಜ್ಞಾನದ ಮೂಲಕ ಯಾರ ಫೋನ್ ಒಳಗಾದರೂ ಕೂಡ ಇಣುಕಿ ನೋಡಬಹುದು, ಎಲ್ಲ ವಿವರಗಳನ್ನು ಸಂಗ್ರಹಿಸ್ಬೋದು. ಅವ್ರು ಎಲ್ಲೋದ್ರು, ಎಲ್ಲಿ ಬಂದರು, ಎಲ್ಲಿ ನಿಂತ್ಕೊಂಡ್ರು, ಎಲ್ಲಿ ಮಲಗಿದ್ರು, ಎಲ್ಲೆದ್ರು, ಏನು ತಿಂದರು, ತಿಂದ್ರ ಬಿಟ್ರ, ಎಲ್ಲ ಮಾಹಿತಿ. ಇದನ್ನು ಪೆಗಾಸಸ್ ಮೂಲಕ ಸಂಗ್ರಹಿಸುವ ದೊಡ್ಡ ಇಶ್ಯೂ ಆಯಿತು ಅದು. ಅದಾದ ಮೇಲೆ ದೇಶದ ಎಲ್ಲದಕ್ಕೂ ನಾವು ಅದನ್ನೇ ಮಾತು ಹೇಳ್ತೀವಲ್ವ, ಸಂರಕ್ಷಣೆಯ ದೃಷ್ಟಿಯಿಂದನೋ ಇನ್ನೊಂದು ದೃಷ್ಟಿಯಿಂದನೋ ಇದನ್ನು ಬಹಿರಂಗಪಡಿಸೋಕ್ಕಾಗಲ್ಲ, ವಿವರಗಳ ಬಹಿರಂಗ ಆಗಲೇ ಇಲ್ಲ, ಮುಚ್ಚಾಕೆ ಆಗೋಯ್ತು. ಈಗ ಆ್ಯಪಲ್ ಕಂಪನಿನೇ ಒಂದು ಮಾಹಿತಿಯನ್ನು ನೀಡಿದೆ, ಉಳಿದವರಲ್ಲ. ಆ್ಯಪಲ್ ವಿಶ್ವದ ಪ್ರತಿಷ್ಠಿತ ಕಂಪನಿ ಅದು. ಹೇಳಿದೆ ಇದಕ್ಕೆ ಒಂದು ಸರ್ಕಾರಿ ಪ್ರಾಯೋಜಿತ ದಾಳಿಕೋರರು ಅಂತ, ಸೊ ಎಚ್ಚರದಿಂದ ಇರಿ ಅನ್ನುವ ಮಾಹಿತಿಯನ್ನು ನೀಡಿದೆ. ಇದು ಇಡೀ ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡುವ, ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ. ನೀವು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಹೆಂಡತಿ ಹತ್ರ ಮಾತಾಡೋಕ್ಕೂ ಕಷ್ಟ, ಗರ್ಲ್ ಫ್ರೆಂಡ್ಸ್ ಹತ್ರ ಮಾತಾಡೋಕ್ಕೂ ಕಷ್ಟ, ಯಾರ ಹತ್ರ ಮಾತಾಡೋಕ್ಕೂ ಕಷ್ಟ. ಮಾತಾಡಿದ ಸರ್ಕಾರ ಗೊತ್ತಾಗುತ್ತೆ. ನೀವು ಎಷ್ಟೊತ್ತಿಗೆ ಬರ್ತೀರಿ, ಎಲ್ಲಿ ಹೋಗ್ತೀರಿ, ಸೊ ಇದು ಈಗ ಪ್ರಾರಂಭ ಆಗಿದ್ದಲ್ಲ. ನನಗೆ ಗೊತ್ತಿರುವ ಹಾಗೆ ಕೇಂದ್ರ ಸಚಿವರಾಗಿದ್ದ ಅನಂತಕುಮಾರ್ ಅವರೇ ಒಂದು ಬಾರಿ ನನ್ನ ಬರೀ ಹೇಳಿದರು. ಅವರು ತೀರ್ಕೊಂಡಿದ್ದಾರೆ, ಆದ್ದರಿಂದ ಅವರ ಹೆಸರನ್ನು ಬಳಸುವುದು ಎಷ್ಟರ ಮಟ್ಟಿಗೆ ಸರಿ ಎಷ್ಟರ ಮಟ್ಟಿಗೆ ತಪ್ಪು ನನಗೆ ಗೊತ್ತಿಲ್ಲ. ಅವರು ಒಮ್ಮೆ ಹೇಳಿದರು, ಮೋದಿ ಹೇಗೆ ಮಂತ್ರಿಗಳ ಮೇಲೆ ನಿಯಂತ್ರಣ ಇಟ್ಕೋತಾರೆ ಅಂತ ಖಾಸಗಿಯಾಗಿ ಮಾತನಾಡುವಾಗ. ನಾವು ಎಲ್ಲಿ ಹೋಗ್ತೀವಿ, ಏನು ಬರ್ತೀವಿ, ಮನೆ ಅಡುಗೆ ಮನೆಯಲ್ಲಿ ಏನಾಗುತ್ತೆ ಅನ್ನೋದು ಮೋದಿಯವರಿಗೆ ಗೊತ್ತಾಗುತ್ತೆ ಅನ್ನೋ ಮಾತನ್ನು ಹೇಳಿದರು. ಹಾಗೇನೇ ಇನ್ನೊಬ್ಬ ಕೇಂದ್ರ ಸಚಿವರು ವಿದೇಶಕ್ಕೆ ಹೊರಟಿದ್ರಂತೆ, ಜೀನ್ಸ್ ಪ್ಯಾಂಟು ಶರ್ಟು ಹಾಕ್ಕೊಂಡು ಹೊರಟಿದ್ದರು. ವಿಮಾನ ನಿಲ್ದಾಣದಲ್ಲಿದ್ದಾಗ PMO ಆಫೀಸಿಂದ ಅವರಿಗೆ ಫೋನ್ ಬಂತಂತೆ, ದಯವಿಟ್ಟು ವಾಪಸ್ ಬನ್ನಿ, ವಾಪಸ್ ಬಂದು ಭಾರತೀಯ ಉಡುಪನ್ನು ಧರಿಸಿ ಹೋಗಿ, ಜೀನ್ಸ್ ಪ್ಯಾಂಟ್ ಅಲ್ಲ ಅಂತ PMO ಆಫೀಸಿಂದ ಸೂಚನೆ ಮಾಡಲಾಯ್ತಂತೆ. ಇಂಥ ಹಲವು ಸುದ್ದಿಗಳು ಬರ್ತಾ ಇವೆ. ಒಂದು, BJP ಮಂತ್ರಿಮಂಡಲದೊಳಗೆ ಇರುವವರು ಒಳನಾಯಕರ ಏನಿದೆ ಅವರಿಂದ ಮಾಹಿತಿ ಪಡೆದು ನಿಯಂತ್ರಿಸಲಾಗುತ್ತೆ ಅನ್ನೋದು. ಸೊ ಆದ್ದರಿಂದ BJP ಒಬ್ಬ ನಾಯಕರು ಸ್ವತಂತ್ರವಾಗಿ ಅವರು ಬಾತ್ರೂಮಿಗೆ ಹೋಗದಿರುವ ಒಂದು ವಾತಾವರಣವನ್ನು ಸೃಷ್ಟಿಸಲಾಯಿತು. ಆದರೆ ಈಗ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸೊ ಪ್ರತಿಪಕ್ಷದ ನಾಯಕರುಗಳ ಮೇಲೆ ನಿಗಾ ಇಡಲಾಗತ್ತೆ ಅಂತ. ನಿಗಾ ಮಾತ್ರ ಅಲ್ಲ, ಅವ್ರು ಯಾರ ಹತ್ರ ಏನು ಮಾತಾಡಿದ್ರು, ಏನು ಚರ್ಚೆ ನಡೆದ್ರು, ಈ ಎಲ್ಲ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗಿದೆ, ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗ್ತಾ ಇದೆ. ಇದು ಇವತ್ತಿನ ಅಪಾಯಕಾರಿ ಸ್ಥಿತಿ. ಈ ಸಂದರ್ಭದಲ್ಲಿ ದೇಶದ ಜನತಂತ್ರ ವ್ಯವಸ್ಥೆ, ಜನತಂತ್ರದ ಮೌಲ್ಯಗಳು ಕುಸಿತಾ ಇದೆ ಅಂತ ಹೇಳಿದೆ ಇನ್ನೇನು ಹೇಳೋದಕ್ಕೆ ಸಾಧ್ಯ? ಇದು ಸರ್ವಾಧಿಕಾರಿ ಪ್ರಭುತ್ವದ ಲಕ್ಷಣ ಅಲ್ವಾ? ನೀವು ಹೆಚ್ಚು ಸಂಖ್ಯೆಯಲ್ಲಿ ಆಯ್ಕೆಯಾಗಿದ್ದರೆ ನಿಮ್ಮ ಅಧಿಕಾರದಲ್ಲಿ ಕೂಡಿಸಿದ್ದಾರೆ, ಪ್ರತಿಪಕ್ಷದವರು ಕಡಿಮೆ ಸಂಖ್ಯೆ ಬಂದಿದ್ದಾರೆ, ಅವರು ಪ್ರತಿಪಕ್ಷದ ಅಲ್ಲಿ ಕುಳಿತಿರ್ತಾರೆ. ಅವರಿಗೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲ, ಯಾರ ಜೊತೆಗೂ ಮಾತನಾಡಿದರೆ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಇಂತಹ ಒಂದು ಅಪಾಯಕಾರಿ ಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಇದು ಜನತಂತ್ರ ಕುಸಿಯುತ್ತಿರುವ, ಜನತಂತ್ರವನ್ನು ನಾಶಪಡಿಸುತ್ತಿರುವ ಪ್ರಭುತ್ವದ ಹುನ್ನಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನ ಧ್ವನಿಯನ್ನು ಉಳಿಸುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.